ಮೂಡಳ್ಳಿ ತಂಡ ಈ ಪಂದ್ಯದಲ್ಲಿ ವಿಜಯಶಾಲಿ ಆದ್ರೆ ಸೋಮಣ್ಣ ಸಿರ್ಸಿ ಅವರ ಕಡೆಯಿಂದ 500 ರೂಪಾಯಿ ಬಹುಮಾನ ಇದೆ. ಪಂದ್ಯದ ಆರಂಭಿಕ ಹಂತದಲ್ಲಿ ಫಲಗುತ್ತಿಗೆಯನ್ನು ಪಡ್ಕೊಂಡಂತವರು ತೋಟನ ಚೆಕ್ ಮಾಡಿ ಹೋದಾಗ ಬೆಳೆ ಎಲ್ಲ ಚೆನ್ನಾಗಿದೆ ಅಂತ ಒಮ್ಮೆ ಚೆಕ್ ಮಾಡಿ ಎದುರಾಳಿಯ ಆಟಗಾರರನ್ನ ನೋಡಿ ಹೋದ್ರು. ಕಿಕ್ ಮಾಡುವಂತ ಪ್ರಯತ್ನ ಕಾದ್ ನೋಡೋಣ. ಪ್ರಮುಖ ಕೊನೆಗೌಡರನ್ನೇ ಔಟ್ ಮಾಡಿದ್ರೆ ಮ್ಯಾಚ್ ನಮ್ಮೆಡೆಗೆ ಸೆಳೆದುಕೊಳ್ಬೋದು ಅನ್ನುವಂತ ಒಂದು ಸ್ಟ್ರಾಟಜಿಯೊಂದಿಗೆ ಮೂಡಳ್ಳಿ ಬಿ ತಂಡ. ಉತ್ತಮವಾದಂತ ದಾಳಿ, ರೈಡರ್ ಸೇಫ್.
ನಾ ಹೇಳಿಲ್ಲ.
ಕಿಚ್ಚ. ಸಾಕಷ್ಟು ವೇಗದ ದಾಳಿ ಈ ಬಾರಿ ಅಫ್ರೀದ್ ಅದ್ಭುತವಾದಂತಹ ಹಿಡಿತ. ಕೊನೆ ಹಿಡಿಯೋದ್ರಲ್ಲಿ ಅವರು ಫೇಮಸ್. ಹಾಗೆ ದಾಳಿಗಾರರನ್ನ ಟ್ಯಾಕಲ್ ಮಾಡೋದ್ರಲ್ಲಿ ಕೂಡ ಸಾಕಷ್ಟು ಫೇಮಸ್ ಆಗಿದ್ದಾರೆ ಅಫ್ರೀದ್ ಅವರು. ದಾಳಿಯಲ್ಲಿ ಅಮ್ರೇಜ್ ಬಲಿಷ್ಠ ದಾಳಿಗಾರ. 5 ಆಟಗಾರರನ್ನು ಹೊತ್ತು ತರುವಂತ ಸಾಮರ್ಥ್ಯ ಇದೆ. ಈ ಬಾರಿ ರೈಡರ್ ಔಟ್, ಜಸ್ಟ್ ಮಿಸ್ ಆಯ್ತು. ಇತ್ತೀಚಿನ ದಿನಗಳಲ್ಲಿ ಕಬಡ್ಡಿಯಲ್ಲಿ ಸಾಕಷ್ಟು ಮನೋರಂಜನೆಯೊಂದಿಗೆ ಕಬಡ್ಡಿಯನ್ನ ಹೀಗೂ ಆಡ್ಬೋದು ಅಂತ ತೋರಿಸ್ಕೊಟ್ಟಂತ ಒಂದು ತಂಡ ಅಂದ್ರೆ ಅದುವೇ ಫಲಗುತ್ತಿಗೆ ಬಾಯ್ಸ್. ಆ ಸೆಲೆಬ್ರೇಷನ್, ಈ ಸಲ ಕಪ್ಪು ಫಲಗುತ್ತಿಗೆ ಅವ್ರದೇ.
ಅಲ್ಲೋಡಲ್ಲಿ ಆಕ್ಷನ್.
5 ಆಟಗಾರ ನಡುವೆ ದಾಳಿಯಲ್ಲಿ ನೂರ್, ಆದ್ರೆ ಅವರ ಜೆರ್ಸಿ ಮೇಲೆ ಇದೆ 99.
-1.
ದಾಳಿಯಲ್ಲಿ ಮೂಡಳ್ಳಿ ತಂಡದ ಯುವ ದಾಳಿಗಾರ. ಮತ್ತೆ ನೋಡಿ ಸೆಲೆಬ್ರೇಷನ್ ಮೇಲೆ ಸೆಲೆಬ್ರೇಷನ್ ಅಫ್ರೀದ್.
ಗುರು ಏನ್ ಗೊತ್ತಾ, ನಾವು ಟಿವಿ ಮಾಧ್ಯಮದಲ್ಲಿ WWE ದಲ್ಲಿ ಈ ರೀತಿಯಂತ ವಿಚಿತ್ರವಾಗಿರುವಂತ ಮನೋರಂಜನೆಯನ್ನು ನೋಡ್ತಾ ಇರ್ತೇವೆ. ಆದ್ರೆ ಈ ಒಂದು ತೌಡತಿಯಲ್ಲಿ ಅದ್ಭುತವಾದಂತ ಮನೋರಂಜನೆಯನ್ನು ತೋರ್ಪಡ್ತಾ ಇದ್ದಾರೆ.
ಮನೋರಂಜನೆಗಾಗಿ ಹುಟ್ಕೊಂಡಿರುವಂತಹ ಒಂದು ತಂಡ ಅಂದ್ರೆ ಅದುವೇ ಫಲಗುತ್ತಿಗೆ ಬಾಯ್ಸ್. ನೂರ್
-1 ಅಷ್ಟೇ.
First time out Mudalli B. Mudalli B time out ತೆಗೆದುಕೊಂಡಿದ್ದಾರೆ. ಆದ್ರೆ ಫಲಗುತ್ತಿಗೆ ಅವರಿಗೆ ಬೆಲ್ಲ ನೀರು
ಸ್ಕೋರ್ ಹೇಳಿ.
ಫಲಗುತ್ತಿಗೆ ಬಾಯ್ಸ್ 4, ಮೂಡಳ್ಳಿ ಬಿ 3 ಅಂಕದೊಂದಿಗೆ.
ಮುಂದಿನ ಒಂದು ಪಂದ್ಯಾಟಕ್ಕಾಗಿ ತೌಡತ್ತಿ ವರ್ಸಸ್ ಕೋಡಂಬಿ. ತೌಡತ್ತಿ ವರ್ಸಸ್ ಕೋಡಂಬಿ ತಂಡದ ಆಟಗಾರರು ಕೂಡ ಆದಷ್ಟು ಬೇಗ ಸಿದ್ಧವಾಗಿ.
4 ಸಮ. ಸಮಬಲ ಹೋರಾಟದಲ್ಲಿ ಪಂದ್ಯ. ಮೂಡಳ್ಳಿ ತಂಡದ ಯುವ ದಾಳಿಗಾರ 5 ಅಂಕ ನಡುವೆ ಫಲಗುತ್ತಿಗೆ ಬಾಯ್ಸ್ ತಂಡದ ಅಂಬ್ರೇಜ್ ಬೇಡವಾದಂತ ಹಿಡಿತ. ಫಲಗುತ್ತಿಗೆ ಬಾಯ್ಸ್ನವರು ಮನೋರಂಜನೆಗಾಗಿ ಆಗಮಿಸಿರುವಂತಹ ತಂಡ. ಈ ಪಂದ್ಯದಲ್ಲಿ ಗೆದ್ರು ಅವ್ರ ಮನೆ ಹೋಗ್ತಾರೆ, ಸೋತ್ರು ಮನೆ ಹೋಗ್ತಾರೆ.
ಸೋಲೆ ಗೆಲುವಿನ ಸೋಪಾನ, ಅದನ್ನ ಅರ್ಥ ಅಂತವರು ನಮ್ಮ ಫಲಗುತ್ತಿಗೆ ಬಾಯ್ಸ್ನವರು.
ಅವರ ಮುಖ್ಯವಾದಂತ ಉದ್ಯೋಗ ಅಂದ್ರೆ ಫಲಗುತ್ತಿಗೆ ಮಾಡೋದು. ನಿಮ್ ಸೈಡ್ ಎಲ್ಲಾದ್ರೂ ಫಲಗುತ್ತಿಗೆ ಇದ್ರೆ ಅವ್ರಿಗೆ ಹೇಳ್ಬೋದು. ಆದ್ರೆ ಈ ಭಾಗದಲ್ಲಿ ಫಲಗುತ್ತಿಗೆ ಕಡಿಮೆ, ಗಡಿ ದಡಿಗಳನ್ನ ಇಲ್ಲಿ ಕಾಣ್ಬೋದು.
ಮರಳು ಗಾಣಿಕೆನೆ.
ಫಲಗುತ್ತಿಗೆ ಬಾಯ್ಸ್ ತಂಡದ ತೆರೆ ಅಡಿಕೆ ಹೆಕ್ಕೋರು ಇವರೇ.
ಮಚ್ಚಲ ಇರ್ತಾರೆ. ಸಮಯದ ಕೋರಿಕೆ. ಈ ಸಂದರ್ಭದಲ್ಲಿ score
ಇವ್ರ ಮಗ ಒಬ್ಬ
5-4 in favour of Mudalli B.
ಇವ್ರು ಹಾಳು ಮಾಡ್ತಾರೆ.
ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ ಕೋಡಂಬೆ ವಿರುದ್ಧ ತೌಡತ್ತಿ. 4 ಆಟಗಾರರ ನಡುವೆ ದಾಳಿಯಲ್ಲಿ ಮೂಡಳ್ಳಿ ಬಿ ತಂಡದ ಯುವ ದಾಳಿಗಾರ.
ಈ ಬಾರಿ ಆಫ್ರಿದಿ ಅವರಿಂದ ಬಂದಂತ ಮಿಸ್ಟೇಕ್.
ಬೇಡವಾದಂತ ಹಿಡಿತಕ್ಕೆ ಮುಂದಾದ್ರು ಅಫ್ರೀದ್.
Change the court. ಅಲ್ಲೇ ಇರು, ಮತ್ತೆ ಈ ಕಡೆ ಬರ್ಬೇಡ.
ನೂರವರು ಔಟ್ ಆಗಿರುವಂತದ್ದು ಕೊಂಚ ಆ ತಂಡಕ್ಕೆ ಹಿನ್ನಡೆ ಆಗ್ತಾ ಇದೆ.
ತೌಡತ್ತಿ ವರ್ಸಸ್ ಕೋಡಂಬಿ.
ನೂರವರನ್ನ ಒಳಗಡೆ ತರಬೇಕು ಅನ್ನುವಂತ ಒಂದು ಹರಸಾಹಸದಲ್ಲಿ ಅಮ್ರೇಜ್ ಅವರು ಹೋದ್ರು, ಅವರು ಅಂಕಣದಿಂದ ಹೊರ ನಡೆದ್ರು. ನೂರ್ ಹಾಗೂ ಅಮ್ರೇಜ್ ಇಬ್ಬರನ್ನು ಒಳಗಡೆ ತರಬೇಕು ಅಂತ ಅಫ್ರೀದ್ ಅವರು ಪ್ರಯತ್ನ ಮಾಡಿದ್ರು, ಆದ್ರೆ ಅಫ್ರೀದ್ ಅವರು ಕೂಡ ಹೊರಗಡೆ.
5-4. 5-4, ಮೂಡಳ್ಳಿ ಬಿ 5, 4 ಫಲಗುತ್ತಿಗೆ.
ವೇಟ್ ವೇಟ್, ಅಡಕೆ ಹೆಕ್ಕೋದಕ್ಕೆ ಆತುರ, ಪಾಯಿಂಟ್ ಹೊಡಿಬೇಕನ್ನುವಂತ ಒಂದು ಆಸೆಯಲ್ಲಿ ಕೈ ಬೇರೆ ನೋವಾಗಿದೆ ಅಡಕೆ ಹೆಕ್ಕಿ ಹೆಕ್ಕಿ.
ಅವ್ರು ಬೇಗ ಬೇಗ ಅಡಕೆ ಹೆಕ್ಕಿ ಹೆಕ್ಕಿ.
ಶಿರ್ಸಿಯ ಒಂದು ಪ್ರಸಿದ್ಧ ಭೀಮನಗುಡ್ಡ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಆ ಒಂದು ಭೀಮನಗುಡ್ಡದ ಸಮೀಪ ನಿಲ್ಕುಂದ ರೇವಣಕಟ್ಟದಿಂದ ಆಗಮಿಸಿರುವಂತಹ ತಂಡ ಫಲಗುತ್ತಿಗೆ ಬಾಯ್ಸ್. ವೃತ್ತಿಪರವಾಗಿ ಅವ್ರು ಯಾರು ಕೂಡ ಕಬಡ್ಡಿ ಆಟಗಾರಲ್ಲ, ಮನರಂಜನೆಗಾಗಿ. ಅವರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಅಫ್ರೀದ್ ಭಾಯ್, ಇನ್ಸ್ಟಾಗ್ರಾಮ್ ಪೇಜ್ ಅಫ್ರೀದ್.
ಫಲಗುತ್ತಿಗೆ ಬಾಯ್ಸ್.
ಮುಂದಿನ ಪಂದ್ಯಕ್ಕಾಗಿ ಕೋಡಂಬಿ ವಿರುದ್ಧ ತೌಡತ್ತಿ. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ.
ಹಾಗೆ ಮೂಡಳ್ಳಿ.
What a beautiful tackle!
ಚಲಿತೆ.
Super tackle! ಫಲಗುತ್ತಿಗೆ boys ಕಡಿಮೆ ಇಲ್ಲ. 6-6 ಸಮಬಲ ಹೋರಾಟದಲ್ಲಿ ಪಂದ್ಯ. ಮತ್ತೆ ಅಂಕಣವನ್ನು ಸೇರ್ಕೊಂಡಿದ್ದಾನೆ ನೂರ್.
-99.
ಹೆಸರಲ್ಲಿ 100 ಇದೆ. ಅವರು ಹೊಡಿತಾರ, ಒಂದ್ 3 ಪಾಯಿಂಟ್ ಆದ್ರೂ ಹೊಡಿಬೋದು ಅನ್ನುವಂತ ನಿರೀಕ್ಷೆ ಇದೆ.
ನೋಡಲ್ಲಿ ಒಂದು ಹೊಡೆದ್ರೆ ಖುಷಿನೇ ಇವಾಗ.
ಕೊನೆ ಹಿಡಿದು ಹಿಡಿದು ಸೊಂಟನೂ ಬೇರೆ ನೋವಾಗಿದೆ. Raider out. 7-6, ಒಂದು ಅಂಕದ ಮುನ್ನಡೆಯಲ್ಲಿ ಮೂಡಳ್ಳಿ ಬಿ. ಸೂಪರ್ ಟ್ಯಾಕಲ್ ಆಗಿದೆ ಮತ್ತೆ.
Taudathi versus Kodambi. Okay, continue. Taudathi versus Kodambi ತಂಡದ ಆಟಗಾರರು ಅದು ಬೇಗ ಸಿದ್ಧವಾಗಿ.